ಕಲ್ಲುಗಳ ನಡುವೆ ಕಾಳಜಿಯ ದೇವರು ಇದ್ದಾರೆ ಅಂತ ಕೇಳಿದ್ದೀರಾ? ಆದರೆ ಇಲ್ಲಿದೆ ಸಿದ್ದರ ಬೆಟ್ಟ. ಶಿಲೆಗಳಲ್ಲಿ ಶಕ್ತಿ, ಗುಹೆಗಳಲ್ಲಿ ಗುರುಗಳು ಹಾಗೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಶಾಂತಿ ಮತ್ತು ಭಕ್ತಿ ತುಂಬಿದ ಪವಿತ್ರ ಸ್ಥಳ. ತುಮಕೂರಿನ ಕೊರಟಗೆರೆ ತಾಲೂಕಿನ ತುಂಬಾಡಿಯಿಂದ ಸುಮಾರು ಹತ್ತು ಕಿಲೋಮೀಟರ್ಗಳ ಅಂತರದಲ್ಲಿರುವ ಈ ಸಿದ್ದರ ಬೆಟ್ಟ ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಸಿದ್ಧರು ಅಂದರೆ ತಪಸ್ಸು ಮಾಡಿದ ಋಷಿಗಳು, ಯೋಗಿಗಳು. ಅವರ ತಪೋಭೂಮಿ ಆದ್ದರಿಂದ ಈ ಬೆಟ್ಟಕ್ಕೆ ಸಿದ್ದರ ಬೆಟ್ಟವೆಂಬ ಹೆಸರು ಬಂದಿದೆ. ಇಲ್ಲಿ ಅನೇಕ ಗುಹೆಗಳಿವೆ. ಪ್ರತಿ ಗುಹೆಯಲ್ಲೂ ಒಬ್ಬೊಬ್ಬ ಸಿದ್ಧಯೋಗಿ ತಪಸ್ಸು ಮಾಡಿದ್ದಾರೆಂದು ನಂಬಿಕೆ. ಅವರು ಶತಮಾನಗಳ ಹಿಂದೆ ಇಲ್ಲಿ ಧ್ಯಾನಮಗ್ನರಾಗಿದ್ದರು. ಇಂದೂ ಕೂಡ ಆ ಶಕ್ತಿ ಇಲ್ಲಿ ಇದೆ ಎಂದು ಭಕ್ತಾದಿಗಳು ನಂಬುತ್ತಾರೆ ಹಾಗೂ ಹೇಳುತ್ತಾರೆ. ಬೆಟ್ಟದ ಹಾದಿಯಲ್ಲಿ ನಡೆಯುತ್ತಿದ್ದಾಗ ಗಾಳಿ ಒಂದು ವಿಭಿನ್ನ ಶಾಂತಿಯನ್ನು ಕೊಡುತ್ತದೆ. ಪರ್ವತದ ತುದಿಯವರೆಗೂ ಸುಮಾರು ಒಂದರಿಂದ ಒಂದೂವರೆ ಗಂಟೆ ಪಾದಯಾತ್ರೆ ಮಾಡಬೇಕಾಗುತ್ತದೆ. ಪ್ರತಿ ಮೆಟ್ಟಿಲು ತಾಳ್ಮೆಯ ಪರೀಕ್ಷೆ, ಆದರೆ ದೇವರ ಶಾಂತಿ ಅದನ್ನು ಸುಲಭಗೊಳಿಸುತ್ತದೆ. ಗುಹೆಯ ಒಳಗೆ ಪ್ರವೇಶಿಸಿದಾಗ ಸ್ವರ್ಗದಿಂದ ಗಾಳಿಯು ಬಂದಂತಾಗುತ್ತದೆ. ಕತ್ತಲ ಮಧ್ಯದಲ್ಲಿ ಹೊಳೆಯುವ ಶಿವಲಿಂಗದ ನೋಟ ಮನಸ್ಸನ್ನು ನಿಶ್ಚಲಗೊಳಿಸುತ್ತದೆ. ಇದು ಸಿದ್ದೇಶ್ವರರ ದೇವಾಲಯ. ಭಾನುವಾರ ಇಲ್ಲಿ ಯಾತ್ರಾರ್ಥಿಗಳು ಹೆಚ್ಚು ಬರುತ್ತಾರೆ. ಬೆಟ್ಟದ ತುದಿಯಲ್ಲಿ ಕೆಲವರು ಧ್ಯಾನ ಪ್ರಾರ್ಥನೆಯನ್ನು ಕೂಡ ಮಾಡುತ್ತಾರೆ. ಬೆಟ್ಟದ ಶಿಖರದಿಂದ ಕಾಣುವ ಸೂರ್ಯೋದಯ ಅದ್ಭುತವಾಗಿರುತ್ತದೆ. ಆಕಾಶ ಕೆಂಪಾಗುವಾಗ ದೇವರ ಕಿರಣಗಳು ಗುಹೆಯ ಒಳಗೆ ಬಂದು ಹೊಳೆಯುವ ಕ್ಷಣ ಅದು ತಪಸ್ಸಿನ ಆಧ್ಯಾತ್ಮಿಕ ರೂಪವಾಗಿರುತ್ತದೆ. ಇದು ಒಂದು ಆಧ್ಯಾತ್ಮಿಕ ಟ್ರಕ್ ಎಂದು ಹೇಳಬಹುದು. ಇದು ಒಂದು ಆಧ್ಯಾತ್ಮಿಕ ಟ್ರಕ್ ಎಂದೇ ಹೇಳಬಹುದು. ಬೆಟ್ಟ ಏರುವುದು ಸ್ವಲ್ಪ ಕಷ್ಟವಾದರೂ ಹಾದಿಯಲ್ಲಿ ವಿಶ್ರಾಂತಿ, ಕುಳಿತುಕೊಳ್ಳಲು, ತಂಗಲು ಸ್ಥಳಗಳಿವೆ. ಕಾಲು ಜಾರಿ ಬೀಳದಂತೆ ಎಚ್ಚರಿಕೆ ವಹಿಸಬೇಕು. ಆದರೆ ನೂರಾರು ಭಕ್ತರು, ಎಲ್ಲ ವಯಸ್ಸಿನವರು ಇದನ್ನು ಯಶಸ್ವಿಯಾಗಿ ಏರುತ್ತಾರೆ.
ಗುಹೆಯ ಒಳಗಡೆ ಒಂದು ಚಿಕ್ಕ ನೈಸರ್ಗಿಕ ನೀರಿನ ತೊರೆ ಇದೆ. ಅದರ ನೀರು ಶೀತವಾಗಿರುತ್ತದೆ. ಹೇಳುತ್ತಾರೆ, ಈ ನೀರು ಪಾನ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ, ದೇಹ ಶುದ್ಧವಾಗುತ್ತದೆ ಎಂದು. ಪುರಾಣಗಳಲ್ಲಿ ಹೇಳಿರುವಂತೆ ಈ ಸ್ಥಳದಲ್ಲಿ ಶಿವಭಕ್ತರು, ನಾಥಯೋಗಿಗಳು, ಜೈನ ಮುನಿಗಳು ಎಲ್ಲರೂ ಧ್ಯಾನ ಮಾಡಿದ್ದಾರೆ. ಕೆಲವರು ಈ ಸ್ಥಳವನ್ನು ಕನ್ನಡದ ಕೈಲಾಸವೆಂದು ಕರೆಯುತ್ತಾರೆ. ಸಿದ್ದರ ಬೆಟ್ಟದಲ್ಲಿ ಇಂದೂ ಸಹ ಪ್ರಕೃತಿಯ ನೆಲೆ ಶುದ್ಧವಾಗಿದೆ. ಅಲ್ಲಿ ವಾಸಿಸುವ ಕೋತಿಗಳು, ಪಕ್ಷಿಗಳು, ನಿಸರ್ಗದ ಸೌಂದರ್ಯ ಎಲ್ಲವೂ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಒಮ್ಮೆ ಬೆಟ್ಟದ ತುದಿಗೆ ತಲುಪಿದಾಗ ನಿಮಗೆ ಒಂದೇ ಭಾವನೆ, ನಾನು ದೇವರ ಸಮೀಪ ಬಂದಿದ್ದೇನೆ ಎಂಬುದು. ಅಲ್ಲಿ ಶಬ್ದವಿಲ್ಲ, ಮಾತಿಲ್ಲ, ಕೇವಲ ಮನಸ್ಸು ಮತ್ತು ದೇವರ ನಡುವಿನ ಮೌನ ಸಂಭಾಷಣೆ. ಸಿದ್ದರ ಬೆಟ್ಟವು ಕೇವಲ ಪ್ರವಾಸದ ಸ್ಥಳವಲ್ಲ, ಅದು ನಿಜವಾದ ಆತ್ಮಯಾತ್ರೆ. ನೀವು ಇಲ್ಲಿ ಬರುವುದರಿಂದ ನಿಸರ್ಗವನ್ನು ನೋಡುವುದಷ್ಟೇ ಅಲ್ಲ, ನಿಮ್ಮೊಳಗಿನ ಶಾಂತಿಯನ್ನು ಅನುಭವಿಸುತ್ತೀರಿ. ಸಿದ್ದರ ಬೆಟ್ಟ ಸಿದ್ಧರ ತಪೋಭೂಮಿ, ನಿಸರ್ಗದ ನವಗುಹೆ, ಮನುಷ್ಯನ ಮನಸ್ಸು ಶಾಂತವಾಗುವ ಮನಸ್ಸಿನ ನೆಲೆ.
ಎಂದೆಂದಿಗೂ ಕೈಯ ಬಿಡುವಂತೆಲ್ಲರೂ ತಾನೆಂಬಿದನಯ್ಯ.